ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತಿದ್ದೀರಾ Kannada legal awareness YouTube channel. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೋ ಅವರು ಇತರರಿಗೂ ಶೇರ್ ಮಾಡಿ, ಅವರು ಸಹ ಕಾನೂನಿನ ಬಗ್ಗೆ ಅರಿವು ಮತ್ತು ಜ್ಞಾನವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ನಾನು ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ಬಿಡ್ತೀನಿ ಸ್ನೇಹಿತರೆ. ಇವತ್ತಿನ ವೀಡಿಯೋನ ಪ್ರಮುಖವಾದ ಟಾಪಿಕ್ ಮಾಹಿತಿ ಹಕ್ಕು ಕಾಯ್ದೆ 2005, Right to Information Act 2005. ಅದರಲ್ಲಿ ಮಾಹಿತಿ ಹಕ್ಕನ್ನು ಹೇಗೆ ಪಡ್ಕೋಬೇಕು, ಯಾತಕ್ಕೋಸ್ಕರ ಈ ಕಾಯ್ದೆ ಜಾರಿಗೆ ಬಂತು, ಅದರ ಉದ್ದೇಶ ಏನು, ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಸ್ನೇಹಿತರೆ. ಇತ್ತೀಚಿನ ದಿನಗಳಲ್ಲಿ ನಮ್ಮ ದೇಶದಲ್ಲಿ ಭ್ರಷ್ಟಾಚಾರ ಅನ್ನೋದು ಎದ್ದು ಕಾಣ್ತಾ ಇದೆ, ಎದ್ದು ಕುಣಿತಾ ಇದೆ ಅಂತಲೇ ಹೇಳ್ಬೋದು. ಹಾಗಾಗಿ ಭ್ರಷ್ಟಾಚಾರವನ್ನು ತಡೆಗಟ್ಟೋಕ್ಕೋಸ್ಕರ ಒಂದು ಅಧಿಕಾರಿಗಳ ಮೇಲೆ ಒಂದು ಕಣ್ಣು ಇಡೋದಕ್ಕೋಸ್ಕರ ಅಂತ ಹೇಳ್ಬೋದು. ಅದೇ ಒಬ್ಬ ಅಧಿಕಾರಿ ಒಂದು ಏನೆಲ್ಲ ಕೆಲಸ ಮಾಡ್ತಾನೆ ಅಥವಾ ಒಂದು ಗೌರ್ಮೆಂಟ್ ಏನೆಲ್ಲ ಕೆಲಸ ಮಾಡ್ತಾ ಇದೆ ಅದ್ರ ಬಗ್ಗೆ ಎಲ್ಲ ನಾವು ಸಂಪೂರ್ಣವಾದ ವಿವರಣೆಯನ್ನು ತಿಳ್ಕೋಬೇಕು ಅಂತ ಹೇಳಿ ಒಂದು ಮಾಹಿತಿಯನ್ನು ಪಡ್ಕೊಳ್ಳೋಕ್ಕೆ ಅಂತ ಹೇಳಿ ಒಂದು ಆ್ಯಕ್ಟನ್ನು ಜಾರಿಗೆ ತಂದರು. ಆ ಆ್ಯಕ್ಟೇ ರೈಟ್ ಟು ಇನ್ಫಾರ್ಮೇಷನ್ ಆ್ಯಕ್ಟ್ ಅಂತ ಹೇಳ್ಬೋದು ಸ್ನೇಹಿತರೆ. ಈ ಆ್ಯಕ್ಟ್ ಪ್ರಕಾರವಾಗಿ ಯಾವುದೇ ಒಬ್ಬ ವ್ಯಕ್ತಿ ಸರ್ಕಾರದ ಅಥವಾ ಅರೆ ಸರ್ಕಾರ ಪ್ರಾಧಿಕಾರ ಆಗಿರಲಿ, ಯಾವುದೋ ಆಗಿರಲಿ, ಅದ್ರ ಬಗ್ಗೆ ಏನಾದ್ರು ಒಂದು ಸಂಪೂರ್ಣವಾದ ಮಾಹಿತಿ ಬೇಕು, ಒಂದು ಸಬ್ಜೆಕ್ಟ್ ಬಗ್ಗೆ, ಒಂದು ವಿಷಯದ ಬಗ್ಗೆ, ಒಂದು ಏನು ಕೆಲಸ ಮಾಡ್ತಾ ಇದ್ದಾರೆ, ಆ ಕೆಲಸ ಏನು ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ಎಲ್ಲ ಒಂದು ಸಂಪೂರ್ಣವಾದ ಒಂದು ವಿವರಣೆ ಬೇಕು ಅಂತ ಹೇಳಿ ಒಂದು ಮಾಹಿತಿ ಹಕ್ಕಲ್ಲಿ ನೀವು ಕೇಳ್ಬೋದು ಸ್ನೇಹಿತರೆ. ಕೇಳೋದಕ್ಕೋಸ್ಕರನೇ ಒಂದು ಮಾಹಿತಿ ಹಕ್ಕು ಅಧಿನಿಯಮ 2005 ಜಾರಿಗೆ ಬಂದಿದೆ. ಯಾಕೆ ಅಂತ ಹೇಳಿದ್ರೆ, ಈ ಮಾಹಿತಿ ಹಕ್ಕು ಅಧಿನಿಯಮ 2005 ಜಾರಿ ಬಂದ ಮೇಲೆ ಹಲವಾರು ಭ್ರಷ್ಟರು ಆಚೆ ಬಂದರು ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ, ಇದು ಮಾಹಿತಿ ಹಕ್ಕು ಅಧಿನಿಯಮ ಬರೋಕ್ಕಿಂತ ಮುಂಚೆ ನೀವೆಷ್ಟೇ ಅಪ್ಲಿಕೇಶನ್ ಹಾಕಿದ್ರು ನಮಗೆ ಈ ಥರ ಒಂದು ಡಾಕ್ಯುಮೆಂಟ್ ಬೇಕು, ಇದ್ರ ಡೀಟೇಲ್ಸ್ ಬೇಕು, ನನಗೆ ಕೊಡಿ ಅಂತ ಹೇಳಿದ್ರು ಯಾರೂ ಸಹ ಕೊಡ್ತಾ ಇರಲಿಲ್ಲ. ಆದರೆ ಮಾಹಿತಿ ಹಕ್ಕು ಅಧಿನಿಯಮ 2005 ಜಾರಿ ಬಂದ ನಂತರ ಮಸ್ಟ್ ಆ್ಯಂಡ್ should ನೀವೇನು ಒಂದು ಡಾಕ್ಯುಮೆಂಟನ್ನು ಕೇಳ್ತಾ ಇದ್ದೀರಾ, ಅದು ಡಾಕ್ಯುಮೆಂಟನ್ನು ನೀಡೋದು ಆ ಸರ್ಕಾರದ ಕೆಲಸ ಆಗಿರುತ್ತೆ, ಆ ಪ್ರಾಧಿಕಾರದ ಕೆಲಸ ಆಗಿರುತ್ತೆ, ಆ ಇಲಾಖೆಯ ಕೆಲಸ ಆಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಪ್ರತಿಯೊಬ್ಬ ನಾಗರಿಕನೂ ಸಹ ಈ ಮಾಹಿತಿ ಹಕ್ಕು ಅಧಿನಿಯಮದಲ್ಲಿ ಒಂದು ಅಪ್ಲಿಕೇಶನ್ ಹಾಕ್ಬೋದು. ಆದರೆ ಅಪ್ಲಿಕೇಶನ್ ಹಾಕೋಕ್ಕೆ ಏನೆಲ್ಲ ಅರ್ಹತೆಗಳಿರಬೇಕು ಅಂತ ಹೇಳಿದ್ರೆ ಸ್ನೇಹಿತರೆ, ಮುಖ್ಯವಾಗಿ ಅವನು ಭಾರತೀಯನಾಗಿರಬೇಕು. ಯಾರು ಭಾರತೀಯನಾಗಿರ್ತಾನೋ ಅವನು ಈ ಮಾಹಿತಿ ಹಕ್ಕು ಕಾಯ್ದೆಯಲ್ಲಿ ಒಂದು ಅಪ್ಲಿಕೇಶನ್ ಹಾಕ್ಬೋದು. ಆದರೆ ವಿದೇಶಿಗರು ಇಲ್ಲಿ ಬಂದು ಆ ಮಾಹಿತಿ ಹಕ್ಕು ಅಲ್ಲಿ ಒಂದು ಅಪ್ಲಿಕೇಶನ್ ಹಾಕಿ ಒಂದು ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಯಾಕೆಂದರೆ ನಮ್ಮ ದೇಶದ ಭದ್ರತೆಯ ಹಿತದೃಷ್ಟಿಯಿಂದ ಮತ್ತು ನಮ್ಮ ದೇಶದ ಒಂದು ಮಾಹಿತಿ ಬೇರೆ ದೇಶಕ್ಕೆ ಒಂದು ಹೋಗಬಾರ್ದು ಅನ್ನೋದಕ್ಕೋಸ್ಕರ ಬರೀ ಭಾರತೀಯರು ಮಾತ್ರವೇ ಕೇಳಿ ಪಡೆದುಕೊಳ್ಳಬಹುದಾದ ಒಂದು ಅರ್ಜಿ ಅಂತ ಹೇಳ್ಬೋದಾಗಿದೆ ಸ್ನೇಹಿತರೆ. ಹಾಗಾಗಿ ಇಂಡಿಯನ್ಸ್ ಮಾತ್ರ ಒಂದು ಅಪ್ಲಿಕೇಶನ್ನ ಹಾಕ್ಬೋದು. ಮತ್ತು ಈ ಯಾವೊಬ್ಬ ವ್ಯಕ್ತಿ ಯಾವ ಭಾರತದ ಒಳಗಡೆ ಯಾವುದೇ ಸ್ಟೇಟ್ಗೆ ಸಂಬಂಧಿಸಿದಂತೆ ನೀವು ಒಂದು ಮಾಹಿತಿ ಹಕ್ಕನ್ನು ಕೇಳ್ಬೋದು ಸ್ನೇಹಿತರೆ. ಎಕ್ಸಾಂಪಲ್ ಕರ್ನಾಟಕದಲ್ಲಿ ಇದ್ಕೊಂಡು ತಮಿಳ್ನಾಡಲ್ಲಿರೋದು ಯಾವುದೋ ಒಂದು ಡಾಕ್ಯುಮೆಂಟ್ ಬೇಕು ಅಂತ ಹೇಳಿದ್ರು ನೀವು ಒಂದು ಅಪ್ಲಿಕೇಶನ್ ಹಾಕ್ಬಿಟ್ಟು ನೀವು ತೊಗೋಬೋದು, ಆ ಅಧಿಕಾರ ಸಹ ಇದೆ. ಮತ್ತು ಸ್ನೇಹಿತರೆ, ಯಾವ ಒಬ್ಬ ವಿದ್ಯಾರ್ಥಿ ಸ್ಟೂಡೆಂಟ್ ಯಾರಿರ್ತಾರೆ ಅವರೂ ಸಹ ಒಂದು ಮಾಹಿತಿ ಹಕ್ಕು ಅಧಿನಿಯಮದ ಪ್ರಕಾರವಾಗಿ ಒಂದು ಅಪ್ಲಿಕೇಶನ್ ಹಾಕಿ ಒಂದು ಡಾಕ್ಯುಮೆಂಟನ್ನು ಪಡ್ಕೋಬೋದು. ಆದರೆ ಯಾವ ಒಬ್ಬ ವ್ಯಕ್ತಿ ಒಂದು ಅರ್ಜಿಯನ್ನು ಸಲ್ಲಿಸ್ತಾ ಇರ್ತಾನೆ ಅವನು ಮಿನಿಮಮ್ 18 ಇಯರ್ಸ್ ಕಂಪ್ಲೀಟ್ ಆಗಿರಲೇಬೇಕು. ಯಾರು 18 ವರ್ಷಕ್ಕಿಂತ ಮೇಲ್ಪಟ್ಟವರು ಇರ್ತಾರೆ ಅವರು ಆ ಅರ್ಜಿಯನ್ನು ಸಲ್ಲಿಸ್ಬೋದು ಅಂತ ಹೇಳ್ಬೋದು. ಮತ್ತು ಸ್ನೇಹಿತರೆ, ಆ ಒಂದು ಮಾಹಿತಿ ಹಕ್ಕು ಒಂದು ಅರ್ಜಿಯನ್ನು ಸಲ್ಲಿಸಬೇಕಾದ್ರೆ ಆ ಅರ್ಜಿಯಲ್ಲಿ ನಿಮ್ಮ ಸಾಮಾಜಿಕ ಕಳಕಳಿ ಏನಿದೆ, ಯಾವ ಉದ್ದೇಶಕ್ಕೋಸ್ಕರ ನೀವು ಅಪ್ಲಿಕೇಶನ್ನ ಸಲ್ಲಿಸ್ತಾ ಇದ್ದೀರಾ, ಆ ಅಪ್ಲಿಕೇಶನ್ ಸಲ್ಲಿಸೋದ್ರಿಂದ ಸಮಾಜಕ್ಕೆ ಏನು ಒಳ್ಳೆಯದಾಗ್ತಾ ಇದೆ ಅದನ್ನು ಒಂದು ಪರಿಗಣನೆಗೆ ತಗೊಂಡು ಒಂದು ಅರ್ಜಿಯನ್ನು ಸಲ್ಲಿಸಬೇಕು ಅಂತಲೇ ಹೇಳ್ಬೋದು. ಅದನ್ನು ಸಹ ಒಂದು ಡಾಕ್ಯುಮೆಂಟನ್ನು ನೀಡೋದಕ್ಕೆ ಒಂದು ಕಾರಣ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈ ಮಾಹಿತಿ ಹಕ್ಕು ಅಧಿನಿಯಮ 2005ರಲ್ಲಿ ಏನೆಲ್ಲ ನೀವು ಕಾಣ್ಬೋದು ಅಂತ ಹೇಳಿದ್ರೆ, ಏನೆಲ್ಲ ಒಂದು ಮಾಹಿತಿಯನ್ನು ತಗೋಬೋದು ಅಂತ ಹೇಳಿದ್ರೆ, ಎಕ್ಸಾಂಪಲ್ ಒಂದು ರೋಡ್ ಕೆಲಸ ಮಾಡಿಸ್ತಾ ಇರ್ತಾರೆ ಅಂದ್ಕೊಳ್ಳಿ, ಒಂದು ಟೆಂಡರ್ ಆಗಿರುತ್ತೆ, ಯಾವುದೋ ಒಬ್ಬ ವ್ಯಕ್ತಿಗೆ ಒಂದು ಟೆಂಡರ್ ಆಗಿರುತ್ತೆ, ಒಂದು 2 ಕೋಟಿಗೋ 3 ಕೋಟಿಗೋ ಟೆಂಡರ್ ಆಗಿರುತ್ತೆ. ಆ ರೋಡ್ ಕಂಪ್ಲೀಟ್ ಮಾಡಿರ್ತಾನೆ. ಆ ರೋಡ್ ಕಂಪ್ಲೀಟ್ ಮಾಡಿದ ಮೇಲೆ ಆ ರೋಡ್ ಸರಿಯಾದ ರೀತಿಯಾಗಿ ಒಂದು ಕೆಲಸ ಮಾಡಿರೋದಿಲ್ಲ, ನಿಮಗೆ ಡೌಟ್ ಬಂದಿರುತ್ತೆ, ಇಷ್ಟು ಅಮೌಂಟು ಎಷ್ಟು ಅಮೌಂಟ್ ಬಂದಿರ್ಬೋದು, ಎಷ್ಟು ಅಮೌಂಟ್ಗೆ ಈ ರೋಡ್ ಕೆಲಸ ಮಾಡಿದ್ದಾರೆ, ಅದು ಸಂಪೂರ್ಣವಾದ ಮಾಹಿತಿ ಬೇಕು ಅಂತ ನೀವು ಅಂದ್ಕೊಂಡ್ರೆ ಖಂಡಿತವಾಗಲೂ ಆ ಮಾಹಿತಿಯನ್ನು ನೀವು ಪಡ್ಕೊಳ್ಳೋಕ್ಕೆ ಅರ್ಹರಾಗಿರ್ತೀರಾ. ಈಗ ಸಂಬಂಧಪಟ್ಟ ಇಲಾಖೆಗೆ ಒಂದು ಅರ್ಜಿಯನ್ನು ಸಲ್ಲಿಸಬೇಕು. ಅರ್ಜಿ ಯಾವ ರೀತಿ ಸಲ್ಲಿಸಬೇಕು ಅಂತ ನಾನು ವಿಡಿಯೋ ಕೊನೆಯಲ್ಲಿ ಹೇಳ್ತೀನಿ ಸ್ನೇಹಿತರೆ. ಆ ಅರ್ಜಿಯನ್ನು ಸಲ್ಲಿಸಿ ಆ ಕಾಮಗಾರಿಗೆ ಟೆಂಡರ್ಗೆ ಎಷ್ಟು ಪಾಸ್ ಬಿಲ್ ಆಗಿತ್ತು, ಕಾಮಗಾರಿಗೆ ಎಷ್ಟು ಖರ್ಚಾಗಿತ್ತು, ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ, ಮತ್ತು ಯಾವ ಮೆಟೀರಿಯಲ್ ಯೂಸ್ ಮಾಡಿದ್ದಾರೆ, ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೇಳಿ ನೀವು ಒಂದು ಅರ್ಜಿಯನ್ನು ಸಲ್ಲಿಸ್ಬೋದು. ಖಂಡಿತವಾಗಲೂ ಅವರು ನೀವು ಅರ್ಜಿಯನ್ನು ಸಲ್ಲಿಸಿದ ಮೇಲೆ ಅರ್ಜಿಗೆ ಉತ್ತರ ಕೊಟ್ಟು ಆ ಡಾಕ್ಯುಮೆಂಟ್ಸನ್ನು ಕೊಡಲೇಬೇಕು. ಕೊಡಲಿಲ್ಲ ಅಂದರೆ ನೀವು ಅಪೀಲ್ ಹೋಗ್ಬೋದು, ಅವ್ರ ವಿರುದ್ಧ ಒಂದು ಕೇಸನ್ನು ಸಹ ಹಾಕ್ಬೋದು. ಹಾಗಾಗಿ ಖಂಡಿತವಾಗ್ಲೂ ಅವರು ಕೊಟ್ಟೇ ಕೊಡ್ತಾರೆ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಥರ ಎಲ್ಲ ಒಂದು ಟೆಂಡರ್ ಬಗ್ಗೆ ಆಗಲಿ, ಅಥವಾ ಇನ್ನಿತರ ಪೊಲೀಸ್ ಸ್ಟೇಷನಲ್ಲಿ ಯಾವುದೋ ಕೇಸ್ ಬಗ್ಗೆ ಆಗಲಿ, ಅಥವಾ ಇನ್ನೇನೋ ಒಂದು ತಾಲೂಕು ಆಫೀಸಲ್ಲಿ ಏನೋ ಒಂದು ಅರ್ಜಿ ಬೇಕು ಅಂತ ಯಾವುದೋ ಒಂದು ಅಪ್ಲಿಕೇಶನ್ ಹಾಕಬೇಕು ಅಂತ ಹೇಳಿದ್ರು ಖಂಡಿತವಾಗ್ಲೂ ನೀವು RTI act ಪ್ರಕಾರವಾಗಿ ಒಂದು ಅರ್ಜಿಯನ್ನು ಸಲ್ಲಿಸಿದ್ದೇ ಆದರೆ 30 ದಿನಗಳ ಒಳಗಾಗಿ ನಿಮಗೆ ನೀವೇನು ಒಂದು ಮಾಹಿತಿನ ಕೇಳಿರ್ತೀರೋ ಆ ಮಾಹಿತಿ ನಿಮಗೆ ತಲುಪುತ್ತೆ ಅಂತಲೇ ಹೇಳ್ಬೋದು. ಒಂದು ವೇಳೆ 30 ದಿನಗಳ ಒಳಗೆ ಸಿಕ್ಕಿಲ್ಲ ಅಂದರೆ ನೀವು ಅಪೀಲೆಂಟ್ ಕೋರ್ಟ್ ಇದೆ, ಅಪೀಲೆಂಟ್ ಪ್ರಾಧಿಕಾರ ಇದೆ, ಯಾವ ಮಾಹಿತಿ ಹಕ್ಕು ಅಧಿನಿಯಮದ ಅಪೀಲೆಂಟ್ ಇದೆ, ಅಲ್ಲಿಗೆ ಒಂದು ಅಪ್ಲಿಕೇಶನ್ ಹಾಕ್ಬೋದು, ಮೇಲ್ಮನವಿಯನ್ನು ಸಲ್ಲಿಸ್ಬೋದು ಅಂತಲೇ ಹೇಳ್ಬೋದು. ಮೇಲ್ಮನವಿ ಸಲ್ಲಿಸಿದ ಮೇಲೆ ನೀವು ನಿಮ್ಗೆ ಏನು ಒಂದು ಮಾಹಿತಿ ಕೇಳಿದರೆ ಯಾಕೆ ಕೊಟ್ಟಿಲ್ಲ ಅದ್ರ ಬಗ್ಗೆ ಎಲ್ಲ ಕೂಲಂಕುಷವಾಗಿ ಒಂದು ವಿಚಾರಣೆ ನಡೆಸಿ ನಂತರ ನಿಮ್ಗೆ ಏನು ಮಾಹಿತಿ ಬೇಕೋ ಆ ಮಾಹಿತಿಯನ್ನು ಕೊಡಿಸೋದಕ್ಕೆ ಆದಷ್ಟು ಅಪೀಲೆಂಟ್ ಅವರು ಖಂಡಿತವಾಗ್ಲೂ ಪ್ರಯತ್ನ ಪಡ್ತಾರೆ ಅಂತಲೇ ಹೇಳ್ಬೋದು. ಪ್ರಯತ್ನ ಪಡೋದಲ್ಲದೆ ಕೊಡಲೇಬೇಕು, ಏಕೆಂದರೆ ನಿಮ್ಮ ಹಕ್ಕು ಅದು, ನೀವು ಪಡ್ಕೊಳ್ಳೇಬೇಕು.
ಈ ಮಾಹಿತಿ ಹಕ್ಕು ಅಧಿನಿಯಮದಲ್ಲಿ ನೀವು ಎಲ್ಲ ರೀತಿಯ ಡಾಕ್ಯುಮೆಂಟನ್ನು ತೊಗೋಬೋದು, ತೊಂದರೆ ಇಲ್ಲ. ಆದರೆ ಕೆಲವೊಂದು ವಿಷಯಕ್ಕೆ ಸಂಬಂಧಿಸಿದಂತೆ, ಕೆಲವೊಂದು ವಿಚಾರಕ್ಕೆ ಸಂಬಂಧಿಸಿದಂತೆ ನೀವು ಕೆಲವೊಂದು ಡಾಕ್ಯುಮೆಂಟನ್ನು ಪಡ್ಕೊಳ್ಳೋಕ್ಕಾಗಲ್ಲ. ಎಕ್ಸಾಂಪಲ್ಲು, ಡಿಫೆನ್ಸ್ಗೆ ಸಂಬಂಧಿಸಿದಂತೆ ಯಾವುದೋ ಒಂದು RTI application ಹಾಕಿರ್ತೀರ, ಆ ಡಾಕ್ಯುಮೆಂಟ್ಸ್ ಎಲ್ಲ ಕೊಡೋದಕ್ಕಾಗಲ್ಲ. ಅಥವಾ ದೇಶದ ಸುರಕ್ಷತಾ ಕ್ರಮಕ್ಕಾಗಿ ಏನಾದ್ರು ಒಂದು ಅಪ್ಲಿಕೇಶನ್ ಹಾಕಿರ್ತೀರ, ಅದು ದೇಶದ ಹಿತರಕ್ಷಣೆಗೆ ವಿರುದ್ಧವಾಗಿ ನಿಮ್ಮ ಅಪ್ಲಿಕೇಶನ್ ಇದ್ದರೆ, ಅದು ಮಿಲ್ಟ್ರಿಗೆ ಸಂಬಂಧಪಟ್ಟದಂತಾಗಿದ್ದರೆ ಅಥವಾ ಇನ್ನೊಂದು ಯಾವುದೋ ಒಂದು ದೇಶದ ಹಿತಕ್ಕೆ ಸಂಬಂಧಪಟ್ಟಂಥ ಒಂದು ಅರ್ಜಿಯನ್ನು ಸಲ್ಲಿಸಿದರೆ ಅಂಥ ಅರ್ಜಿಗಳು ಪುರಸ್ಕಾರಗೊಳ್ಳೋದಿಲ್ಲ, ಅಂಥ ಅರ್ಜಿಗಳು ನಿಮಗೆ ಕೊಡೋದಿಲ್ಲ ಅಂತಲೇ ಹೇಳ್ಬೋದು. ಒಂದು ವೇಳೆ ಒಂದು ಕೇಸು ರನ್ನಿಂಗಲ್ಲಿರುತ್ತೆ, ಒಂದು FIR ಆಗಿರುತ್ತೆ, ಇನ್ನೂ ಚಾರ್ಜ್ ಶೀಟ್ ಆಗಿರಲ್ಲ, ಚಾರ್ಜ್ ಶೀಟ್ ಆಗೋಕ್ಕಿಂತ ಮುಂಚೆನೇ ಆ ಕೇಸ್ಗೆ ಸಂಬಂಧಪಟ್ಟಂತೆ ಏನೋ ಒಂದು ವರದಿನ ಕೇಳಿರ್ತೀರ ಅಂದ್ಕೊಂಡು ಆ ವರದಿಗಳು ಸಹ ಸಿಗೋದಿಲ್ಲ ನಿಮಗೆ. ಚಾರ್ಜ್ ಶೀಟ್ ಆದಮೇಲೆ ನೀವು ತೊಗೋಬೋದು, ಆದರೆ ಚಾರ್ಜ್ ಶೀಟ್ ಆಗೋಕ್ಕಿಂತ ಮುಂಚೆ ಕೆಲವೊಂದು ವರದಿಗಳನ್ನ ಪಡ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನೀವು ಒಂದು ಮಾಹಿತಿ ಹಕ್ಕು ಅಧಿನಿಯಮ 2005ರ ಪ್ರಕಾರವಾಗಿ ನಿಮಗೆ ಎಷ್ಟು ಮಾಹಿತಿ ಬೇಕು, ಎಷ್ಟು ಪುಟಗಳು ಬೇಕು, ಈ ಎಲ್ಲವೂ ಸಹ ನೀವು ಪಡ್ಕೋಬೋದು. ಆದರೆ ಒಂದು ಶೀಟ್ಗೆ 2 ರುಪೀಸ್ ಚಾರ್ಜ್ ಮಾಡ್ತಾರೆ ಸ್ನೇಹಿತರೆ, 2 ರೂಪಾಯಿ ನೀವು ಕಟ್ಟಬೇಕಾಗತ್ತೆ. ಹಾಗಾಗಿ ಎಕ್ಸಾಂಪಲ್ ಒಂದು 10,000 20,000 ಪೇಜ್ಗಳಿದೆ ಅಂತ ಹೇಳಿದ್ರೆ ನೀವು 40,000 50,000 ಪೇ ಮಾಡಬೇಕಾಗತ್ತೆ. ಅಂಥ ಸಂದರ್ಭದಲ್ಲಿ ನೀವು ಒಂದು ಅರ್ಜಿಯನ್ನು ಸಾರ್ವಜನಿಕರಿಗೋಸ್ಕರ ನೀವು ಮಾಹಿತಿ ಕಲೆ ಹಾಕ್ತಾ ಇರ್ತಾರೆ, ನಿಮ್ಮ ಓನ್ ಯೂಸ್ಗೇನು ನೀವು ಮಾಹಿತಿ ಕಲೆ ಹಾಕ್ತಿರಲ್ಲ, ನೀವು ಸಾರ್ವಜನಿಕರಿಗೋಸ್ಕರ ಇಷ್ಟೆಲ್ಲ ಖರ್ಚು ಮಾಡಬೇಕು. ನಿಮಗೆಲ್ಲ ಒಂದು 10,000 20,000 ಶೀಟಲ್ಲಿ ನಿಮಗೆಲ್ಲ ಒಂದು 2 ಪೇಜ 3 ಪೇಜ ಬೇಕಾಗಿರುತ್ತೆ ಅಂದ್ಕೊಳ್ಳಿ. ಅಂಥ ಸಂದರ್ಭದಲ್ಲಿ ನೀವು ಈ ಕಾಯ್ದೆ ಅನ್ವಯ ಒಂದು ಅಪ್ಲಿಕೇಶನ್ ಹಾಕಿದರೆ, ನಾನು ಖುದ್ದು ನೋಡಿ ಪರಿಶೀಲನೆ ಮಾಡಿ ನನಗೆ ಯಾವ್ದು ಬೇಕು ನಾನು ತಗೋತೀನಿ ಅಂತ ಹೇಳಿ ಒಂದು ಅಪ್ಲಿಕೇಶನ್ ಹಾಕಿದ್ರೆ ಖಂಡಿತವಾಗಿಯೂ ನೀವು ಆ ಅಪ್ಲಿಕೇಶನ್ ಪ್ರಕಾರವಾಗಿ ಅದನ್ನು ವೀಕ್ಷಣೆ ಮಾಡಿ ಆ 10,000 20,000 ಪೇಜ್ ಏನಿರುತ್ತೆ ಆ ಪೇಜಲ್ಲಿ ನಿಮ್ಗೆ ಯಾವ್ದ್ಯಾವ್ದು ಪೇಜ್ ಬೇಕು, ಯಾವ ಮಾಹಿತಿ ಬೇಕು ಅದನ್ನು ಕೇಳಿ ನೀವು ಪಡ್ಕೋಬೋದು. ಹಾಗಾಗಿ ನೀವು ಏನು 30,000 40,000 ಖರ್ಚು ಮಾಡ್ತೀರೋ ಅದ್ರ ಬದಲಾಗಿ ನಿಮಗೆ 2 ರೂಪಾಯಿ 3 ರೂಪಾಯಿ 4 ರೂಪಾಯಿ 10 ರೂಪಾಯಿ ಒಳಗಡೆ ನಿಮ್ಮ ಕೆಲಸ ಆಗ್ಬಿಡುತ್ತೆ. ಹಾಗಾಗಿ ಇದೂ ಸಹ ಇದೆ ಕಾನೂನಲ್ಲಿ, ಇದನ್ನು ಸಹ ಉಪಯೋಗ ಮಾಡ್ಕೊಳ್ಳಿ. ಸುಮ್ಮನೆ ಎಷ್ಟೆಷ್ಟೋ ಬೇಕು ಅಂದ್ಬಿಟ್ಟು ಸುಮ್ಮನೆ ದುಡ್ಡು ವೇಸ್ಟ್ ಮಾಡ್ಕೊಂಡೆಲ್ಲ ಅಪ್ಲೈ ಮಾಡೋಕೆ ಹೋಗ್ಬಿಡಿ. ನಿಮಗೆ ಯಾವುದು ನಿಮಗೆ ಬೇಕಾಗಿರುತ್ತೆ ಅದು ಸ್ಪೆಸಿಫಿಕ್ ಆಗಿ ನಿಮ್ಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ನೀವು ಒಂದು ಅಪ್ಲಿಕೇಶನ್ ಹಾಕಿ, ನಾನು ಆ ಮಾಹಿತಿ ಇಂಥ ಮಾಹಿತಿ ನಾನು ಕೇಳ್ತಾ ಇದ್ದೀನಿ, ಇಷ್ಟು ಪೇಜಸ್ ಬರುತ್ತೆ ನನಗೆ, ಅಷ್ಟು ಪೇಜಸ್ ಬೇಕಾಗಿಲ್ಲ ನನಗೆ, ಅದ್ರಲ್ಲಿ ಯಾವ್ದು ಬೇಕೋ ಅದು ಮಾತ್ರ ನಾನು ತಗೋತೀನಿ, ನನಗೆ ನಾನು ನೋಡಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನಿಮಗೆ ಅವಕಾಶ ಮಾಡಿಕೊಡುತ್ತೆ ಅಂತಲೇ ಹೇಳ್ಬೋದು. ಒಂದು ವೇಳೆ ನಿಮಗೆ ಇದರಲ್ಲಿ ತೊಗೊಳಕ್ಕಾಗಲ್ಲ, ಪ್ರಿಂಟೌಟೇ ತೊಗೊಳಕ್ಕಾಗಿಲ್ಲ ಅಂತ ಹೇಳಿದ್ರೆ ನೀವು CDಗೂ ಬೇಕಾದ್ರೆ ಹಾಕ್ಸ್ಕೋಬೋದು. ಡಿಜಿಟಲ್ ಆಗಿ ನಾನು ಕೊಡಿ ನನಗೆ ಮಾಹಿತಿನ, ನನಗೆ CDಗೆ ಅಪ್ಲೋಡ್ ಮಾಡಿಕೊಡಿ, ಸೇವ್ ಮಾಡಿಕೊಡಿ ಅಂತಲೂ ಕೇಳ್ಬೋದು. ಅದು ಸಹ ನಿಮ್ಗೆ ಅಧಿಕಾರ ಇದೆ. ಮಾಹಿತಿ ಹಕ್ಕು ಅಧಿನಿಯಮ 2005ರಲ್ಲಿ ಆ ಅಧಿಕಾರವೂ ಸಹ ನಿಮಗಿದೆ ಅಂತಲೇ ಹೇಳ್ಬೋದು. ಈ ಮಾಹಿತಿ ಹಕ್ಕು ಅಧಿನಿಯಮ 2005 ಜಾರಿಗೆ ಬಂದ ಮೇಲೆ ಸುಮಾರು ಭ್ರಷ್ಟಾಚಾರರು ಈಚೆ ಬಂದಿದ್ದಾರೆ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಎಲ್ಲ ಕಡೆ ಮೋಸ, ವಂಚನೆ, ದಗಾಗಳು ನಡೀತಾನೇ ಇರ್ತಿದ್ದಾವೆ, ಈಗಲೂ ನಡೀತಾನೇ ಇದ್ದಾವೆ. ಆದರೆ ಡಾಕ್ಯುಮೆಂಟ್ರಿ ಎವಿಡೆನ್ಸಲ್ಲಿ ಸಿಕ್ಕಾಕೊಂಡ್ಬಿಡ್ತಾರೆ. ಯಾಕಂದರೆ ಒಂದು ಟೆಂಡರ್ ಆಗಬೇಕು ಅಂತೇಳಿದ್ರೆ ಅದು ಒಂದು ರೂಲ್ಸ್ ಪ್ರಕಾರನೇ ಆಗಬೇಕು. ಅದೇನು ಬಿಲ್ ಪಾಸ್ ಆಗುತ್ತೆ ಅದು ವಿತ್ ರೆಕಾರ್ಡೇ ಬರೋದು, ಆಫ್ the record ಯಾವುದೇ ಬಿಲ್ಲು ಸಹ ಪಾಸ್ ಆಗೋದಿಲ್ಲ. ಹಾಗಾಗಿ ನೀವು ಈ ಬಿಲ್ಗಳಾಗಲಿ ಅಥವಾ ಟೆಂಡರ್ಗಳಾಗಲಿ, ಟೆಂಡರ್ಗೆ ಖರ್ಚು ಮಾಡಿರೋದಾಗಲಿ ಅದೆಲ್ಲವೂ ಸಹ ನೀವು ಈಸಿಯಾಗಿ ತಗೋಬೋದು ಡಾಕ್ಯುಮೆಂಟ್ಸ್ನ. ಹಾಗಾಗಿ ಒಂದು ಮಾಹಿತಿ ಹಕ್ಕು ಅರ್ಜಿ ಬತ್ತು ಅಂತ ಹೇಳಿದ್ರೆ ಯಾವ ಅಧಿಕಾರಿ ಕೆಲಸ ಮಾಡ್ತಾ ಇರ್ತಾನೆ ಅಲ್ಲೇ ಅವ್ನಿಗೆ ನಡ್ಕೋ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ಬೋದು. ಯಾಕೆಂದರೆ ಆ ಅರ್ಜಿ ಡಾಕ್ಯುಮೆಂಟನ್ನು ತಗೊಂಡು ಏನೆಲ್ಲ ಮಾಡ್ಬೋದು, ಏನೆಲ್ಲ ಇವರು ಮಾಡ್ತಾರೆ ಅದ್ರ ಬಗ್ಗೆ ಎಲ್ಲ ಅವ್ರಿಗೆ ಗೊತ್ತಿರುತ್ತೆ. ಯಾಕಂತ ಹೇಳಿದ್ರೆ ಅದೆಲ್ಲ ಅನುಭವ ಆಗಿರುತ್ತೆ. ಯಾಕಂದರೆ ಕದ್ದವನಿಗೆ ಗೊತ್ತಿರುತ್ತೆ ಅದರದ್ದು ಏನು ಪ್ರಾಬ್ಲಮ್ ಆಗುತ್ತೆ ಅಂತ. ಹಾಗಾಗಿ ಒಂದು ಮಾಹಿತಿ ಹಕ್ಕು ಅಧಿನಿಯಮದಲ್ಲಿ ಅಪ್ಲಿಕೇಶನ್ ಬಂತು ಅಂತ ಹೇಳಿದ್ರೆ ಅವ್ರಿಗೆ ಭಯ ಸ್ಟಾರ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ಯಾರು ತಪ್ಪು ಮಾಡಿರ್ತಾರೆ ಅವರೇ ಎದುರ್ಕೊಳ್ಳೋದು, ಸರಿಯಾಗಿದ್ದವ್ರು ಯಾರೂ ಸಹ ಎದುರ್ಕೊಳ್ಳೋದಿಲ್ಲ ಅಂತಲೇ ಹೇಳ್ಬೋದು. ಹಾಗಾಗಿ ನಿಮಗೆ ಒಂದು ಅಸ್ತ್ರ ಅಂತಲೇ ಹೇಳ್ಬೋದು. ಒಂದು ಪಬ್ಲಿಕ್ಕಿಗೆ ಒಂದು ಸರ್ವಿಸ್ ಕೊಡಬೇಕು ಅಂತ ಹೇಳಿದ್ರೆ ಇದ್ರ ಮೂಲಕನೂ ಒಂದು ಸರ್ವಿಸ್ ಕೊಡ್ಬೋದು. ನೀವು ಎದೆ ತಟ್ಕೊಂಡು ಕೇಳ್ಬೋದು, ಇಷ್ಟು ಅಮೌಂಟ್ ನಿಮಗೆ ಟೆಂಡರ್ ಪಾಸ್ ಆಗಿದೆ, ಈ ಕೆಲಸ ಮಾಡಿಲ್ಲ, ನೀವು ಯಾಕೆ ಕೆಲಸ ಮಾಡಿಲ್ಲ, ಇಷ್ಟೆಲ್ಲ ಅಮೌಂಟ್ ನಿಮ್ಮ ಇದರಲ್ಲಿ ಟೆಂಡರ್ ಆಗಿ ನಿಮ್ಮ ಗೌರ್ಮೆಂಟಿಂದ ಇಷ್ಟು ಅಮೌಂಟ್ ಬಂದು ಬಿದ್ದಿದೆ ನಿಮಗೆ ಈ ಕೆಲಸಕ್ಕೋಸ್ಕರ, ಯಾಕೆ ಕೆಲಸ ಮಾಡ್ತಾ ಇಲ್ಲ ಅಂತ ನೀವು ಕ್ವಶನ್ ಮಾಡ್ಬೋದು. ಕ್ವಶನ್ ಮಾಡುವ ಅಧಿಕಾರ ಸಹ ನಿಮಗೆ ಇರುತ್ತೆ ಅಂತ ಹೇಳ್ಬೋದು. ಕ್ವಶನ್ ಮಾಡಬೇಕು ಅಂತೇಳಿ ಅದಕ್ಕೆ ಸರಿಯಾದ ಒಂದು ಪ್ರಾಧಿಕಾರಗಳಿರುತ್ತೆ, ನ್ಯಾಯಾಲಯಗಳಿರುತ್ತೆ, ಅಲ್ಲಿ ಹೋಗಿ ಒಂದು ಕ್ವಶನ್ ಮಾಡ್ಬೋದು. ಆದರೆ ನಿಮಗೆ ಅದಕ್ಕೆ ಸರಿಯಾದ ಡಾಕ್ಯುಮೆಂಟ್ ಬೇಕು ಅಂತ ಹೇಳಿದ್ರೆ ಮಾಹಿತಿ ಹಕ್ಕು ಅಧಿನಿಯಮ 2005 ಪ್ರಕಾರವಾಗಿ ಒಂದು ಅರ್ಜಿಯನ್ನು ಸಲ್ಲಿಸಿ, ಆ ಅರ್ಜಿ ಸಲ್ಲಿಸಿದ ನಂತರ ಮಾಹಿತಿನ ಪಡ್ಕೊಂಡು ನಂತರವಾಗಿ ಒಂದು ಡಾಕ್ಯುಮೆಂಟನ್ನು ಪಡ್ಕೊಂಡು ಅದು ಮುಂದಿನ ಸ್ಟೆಪ್ಸ್ ಏನಿದೆ ತೊಗೋಬೋದು. ಆದರೆ ಅರ್ಜಿ ಯಾವ ರೀತಿ ಸಲ್ಲಿಸಬೇಕು, ಹೇಗೆಲ್ಲ ಅರ್ಜಿ ಇರುತ್ತೆ, ಅರ್ಜಿ ಯಾವ ರೀತಿ ತುಂಬಬೇಕು, ಅದ್ರ ಬಗ್ಗೆ ಎಲ್ಲ ತಿಳ್ಕೊಂಡು ನಂತರ ಒಂದು ಅರ್ಜಿಯನ್ನು ಹಾಕಿ ಸ್ನೇಹಿತರೆ ಅಂತ ಹೇಳ್ಬೋದು. ಅರ್ಜಿ ಹಾಕಬೇಕು ಅಂತ ಹೇಳಿದ್ರೆ ಮಾಹಿತಿ ಹಕ್ಕು ಅಧಿನಿಯಮದಲ್ಲಿ ಒಂದು ಅರ್ಜಿ ಹಾಕಬೇಕು ಅಂತ ಹೇಳಿದ್ರೆ ಒಂದು ಫಾರ್ಮೆಟೇ ಇದೆ ಸ್ನೇಹಿತರೆ. ಎಲ್ಲಿ ಬೇಕಾದ್ರೂ ಸಿಗುತ್ತೆ, ಜೆರಾಕ್ಸ್ ಶಾಪಲ್ಲೇ ಸಿಗುತ್ತೆ, ಇಲ್ಲ ಆನ್ಲೈನಲ್ಲಿ ಡೌನ್ಲೋಡು ಸಹ ಮಾಡ್ಕೋಬೋದು. ಅಥವಾ ನಿಮಗೆ ಅರ್ಜಿ ಬೇಡ ಅಂತೇಳಿದ್ರೆ ಮಾಮೂಲಿ ವೈಟ್ ಶೀಟಲ್ಲೇ ನೀವು ಒಂದು ಅರ್ಜಿಯನ್ನು ಬರೆದು ಕೊಡ್ಬೋದು. ಆದರೆ ಮೇಲ್ಗಡೆ ಒಂದು ಮಾಹಿತಿ ಹಕ್ಕು ಅಧಿನಿಯಮ 2005 ಅಂತ ಬರೆದ್ಬಿಟ್ಟು ಸೆಕ್ಷನ್ 6 ಕ್ಲಾಸ್ 1 ಮತ್ತು 7 ಕ್ಲಾಸ್ 1 ರ ಪ್ರಕಾರವಾಗಿ ಅರ್ಜಿ ಸಲ್ಲಿಸ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಒಂದು ಅರ್ಜಿಯನ್ನು ಕೊಟ್ಟು ಒಂದು ಮಾಹಿತಿಯನ್ನು ಪಡ್ಕೋಬೋದು ಸ್ನೇಹಿತರೆ. ಮುಖ್ಯವಾಗಿ ಒಂದು ಅರ್ಜಿಯಲ್ಲಿ ಏನೆಲ್ಲ ಇರುತ್ತೆ, ಒಂದು ಅರ್ಜಿಯನ್ನು ಹೇಗೆ ಬರೀಬೇಕು, ಅದ್ರ ಬಗ್ಗೆ ಎಲ್ಲ ನಾನು ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ವಿಡಿಯೋನ ನೋಡಿ ಸಂಪೂರ್ಣವಾಗಿ ತಿಳ್ಕೊಳ್ಳಿ. ಮತ್ತು ನೀವು ಸಹ ಒಂದು RTI ಕಾರ್ಯಕರ್ತರಾಗಿ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ಯಾರೂ ಸಹ ಸಾಮಾಜಿಕವಾಗಿ ಹೋರಾಟ ಮಾಡೋದಿಲ್ಲ. ನನಗೆ ಯಾಕೆ ಬೇಕು, ಅಯ್ಯೋ ರೋಡ್ ಆಗಿಲ್ವ ನನಗೇನು ಚಿಂತೆ, ನನಗೇನು ನನ್ನ ಗಾಡಿಗೆ ಯಾವತ್ತೋ ಒಂದಿನ ಅಪ್ರೂವ್ ಬರ್ತೀನಿ ನಾನು, ರೋಡ್ ಆಗಿಲ್ಲ ಅಂದರೆ ಏನು ನನಗೇನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿ ಕೂತ್ಕೊಳ್ಳೋರು ಇರ್ತಾರೆ. ಆದರೆ ಯಾರು ಒಬ್ಬ ಸಾರ್ವಜನಿಕರಿಗೋಸ್ಕರ ಏನಾದ್ರು ಕೆಲಸ ಮಾಡ್ತಿರ್ತಾರೋ ಅಂಥ ವ್ಯಕ್ತಿಗಳಿಗೆ ಈ ವಿಡಿಯೋ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ತಿಳ್ಕೊಳ್ಳಿ, ನೀವು ಸಹ RTIಯಲ್ಲಿ ಏನಾದ್ರು ಒಂದು ಡಾಕ್ಯುಮೆಂಟ್ ಬೇಕು ಅಂದರೆ ಅಪ್ಲಿಕೇಶನ್ ಹಾಕಿ ಅಪ್ಲೈ ಮಾಡಿ ಅವರ ವಿರುದ್ಧ ಒಂದು ಕಾನೂನಿನ ಕ್ರಮ ತಗೊಳ್ಳಿ ಅಂತಲೇ ಹೇಳ್ತೀನಿ ಸ್ನೇಹಿತರೆ. ಮುಖ್ಯವಾಗಿ ಒಂದು ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಸ್ನೇಹಿತರೆ, ಒಂದು ಅಪ್ಲಿಕೇಶನ್ ಮುಂದ್ಗಡೆ ಫಾರ್ಮೆಟಲ್ಲಿ ನೀವು ನೋಡ್ತಾ ಇರೋಂಗೆ ಒಂದು ಅಪ್ಲಿಕೆಂಟ್ ಹೆಸರು ಯಾರು, ಅರ್ಜಿದಾರನ ಹೆಸರಿರುತ್ತೆ ಸ್ನೇಹಿತರೆ. ಅರ್ಜಿದಾರರ ಹೆಸರು ಮತ್ತು ವಿಳಾಸ ಎರಡು ಫಿಲ್ ಮಾಡಬೇಕಾಗತ್ತೆ. ನಂತರ ಅರ್ಜಿದಾರನ ಹೆಸರು ವಿಳಾಸ ಫಿಲ್ ಮಾಡಿದ್ಮೇಲೆ ಕೋರಿ ಮಾಹಿತಿ. ನಂತರ ಸ್ನೇಹಿತರೆ, ಯಾವ ವಿಷಯದ ಬಗ್ಗೆ ನೀವು ಮಾಹಿತಿ ಕೇಳ್ತಾ ಇದ್ದೀರಾ, ನಿಮಗೆ ಏನು ಬೇಕು, ಯಾವ ಡಾಕ್ಯುಮೆಂಟ್ ಬೇಕು ಅಂತ ಹೇಳಿ ಅದನ್ನು ಸ್ಪೆಸಿಫಿಕ್ಕಾಗಿ ನಮೂದು ಮಾಡಿರಬೇಕಾಗತ್ತೆ. ಯಾಕಂದರೆ ಸರಿಯಾಗಿ ನೀವು ಒಂದು ನಮೂದು ಮಾಡಿಲ್ಲ ಅಂತ ಹೇಳಿದ್ರೆ, ಸರಿಯಾಗಿ ನೀವು ಮೆನ್ಷನ್ ಮಾಡಿಲ್ಲ ಅಂತ ಹೇಳಿದ್ರೆ ನಿಮ್ಮ ಅರ್ಜಿ ರಿಜೆಕ್ಟ್ ಆಗುವ ಸಂಭವ ಇರುತ್ತದೆ. ಹಾಗಾಗಿ ಯಾವ ಮಾಹಿತಿ ಬೇಕು ಅದ್ರ ಬಗ್ಗೆ ಸರಿಯಾದ ಒಂದು ಮಾಹಿತಿಯನ್ನು ನೀವು ಕೊಡಬೇಕಾಗತ್ತೆ. ಯಾವುದು ಬೇಕು, ಯಾವ ವರ್ಷದ ಬೇಕು, ಅದೆಲ್ಲ ಕರೆಕ್ಟಾಗಿ ನೀವು ಫಿಲ್ ಮಾಡಬೇಕು. ಒಂದು ವೇಳೆ ಸರಿಯಾಗಿ ಫಿಲ್ ಮಾಡಿಲ್ಲ ಅಂದರೆ ಅದು ಸಿಗೋದಿಲ್ಲ. ನಂತರದ ಸ್ನೇಹಿತರೆ, ಯಾವ ವರ್ಷಕ್ಕೆ ಸಂಬಂಧಿಸಿದಂತೆ ನಿಮಗೆ ಮಾಹಿತಿ ಬೇಕು. ಎಕ್ಸಾಂಪಲು, ನಿಮ್ಗೆ ಯಾವುದೋ ಮುನ್ಸಿಪಾಲ್ಟಿಲಿ ಯಾವುದೋ ಟೆಂಡರ್ ಆಗಿರುತ್ತೆ, ಆ ಟೆಂಡರ್ ಯಾವ ವರ್ಷದಲ್ಲಾಗಿದ್ದು, 2005ನೇ ಇಸ್ವಿಲೋ, 10ನೇ ಇಸ್ವಿಲೋ, 20ನೇ ಇಸ್ವಿಲೋ, ಯಾವ ಇಸ್ವಿಲ್ ಆಗಿದ್ದು ಬೇಕಾಗಿತ್ತು. ಯಾಕಂದರೆ ವರ್ಷ ವರ್ಷ ಟೆಂಡರ್ ಆಗ್ತಾನೆ ಇರುತ್ತೆ. ಆದರೆ ಯಾವ ಟೆಂಡರ್ ಬೇಕು ನಿಮಗೆ? 2000ನೇ ಇಸ್ವಿಲಿ ಒಂದು ಟೆಂಡರ್ ಆಗಿರುತ್ತೆ ಅಂದ್ಕೊಳ್ಳಿ. ಆ 2000ನೇ ಇಸ್ವಿ ಸಾಲಿಗೆ ಸಂಬಂಧಿಸಿದ ಟೆಂಡರ್ ನನಗೆ ಬೇಕು, ಟೆಂಡರ್ ಕಾಪಿ ಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಆ ಕಾಪಿ ಸಿಗುತ್ತೆ. ಯಾಕೆಂದರೆ ನೀವು ಕರೆಕ್ಟಾಗಿ ಸ್ಪೆಸಿಫಿಕ್ಕಾಗಿ ಮೆನ್ಷನ್ ಮಾಡಿರಬೇಕು. ಮೆನ್ಷನ್ ಮಾಡಿಲ್ಲ ಅಂದರೆ ದ್ವಂದ್ವಾರ್ಥಕ್ಕೆ ಅರ್ಥ ಬರುತ್ತೆ, ನಿಮಗೆ ನೀವು ಕೇಳಿರೋ ಮಾಹಿತಿ ಸಹ ಸಿಗೋದಿಲ್ಲ ಅಂತಲೇ ಹೇಳ್ಬೋದು. ಮತ್ತು ನೀವು ಯಾವ ಉದ್ದೇಶಕ್ಕೋಸ್ಕರ ನೀವು ಈ ಮಾಹಿತಿನ ಪಡ್ಕೋತಾ ಇದ್ದೀರಾ, ಯಾವ ಉದ್ದೇಶ, ಸಾರ್ವಜನಿಕ ಉದ್ದೇಶಕ್ಕೋಸ್ಕರ ತಗೋತಾ ಇದ್ದೀರಾ ಅಥವಾ ನಿಮ್ಮ ಸ್ವಂತ ಉದ್ದೇಶಕ್ಕೋಸ್ಕರ ತಗೋತಾ ಇದ್ದೀರೋ ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾದ ಮಾಹಿತಿ ಕೊಡಬೇಕು ಸ್ನೇಹಿತರೆ. ನಂತರ ಯಾವ ಮಾಹಿತಿ ಹಕ್ಕು ಅಧಿಕಾರಿ ಯಾರು, ಯಾಕಂದರೆ ಒಂದೊಂದು ಇಲಾಖೆಗೂ ಸಹ ಒಬ್ಬೊಬ್ಬ ಮಾಹಿತಿ ಹಕ್ಕು ಇಲಾಖೆ ಅಧಿಕಾರಿ ಇರ್ತಾನೆ ಸ್ನೇಹಿತರೆ. PTO ಅಂತ ಹೇಳ್ಬೋದು ಸ್ನೇಹಿತರೆ. ಆ ವ್ಯಕ್ತಿ ಇರ್ತಾನೆ. ಆ ವ್ಯಕ್ತಿ ಯಾರು? ಎಕ್ಸಾಂಪಲು, ಮೂಡಾಗ ಹೋಗ್ತೀರಾ, ಅಲ್ಲೊಬ್ರು ಇರ್ತಾರೆ. ಇಲ್ಲ PW ಹೋಗ್ತೀರಾ, PW ಡಿಪಾರ್ಟ್ಮೆಂಟ್ಗೆ ಹೋಗ್ತೀರಾ, ಅಲ್ಲೊಬ್ಬ ಇರ್ತಾರೆ. ಅಲ್ಲಿ ಮೂರ್ನಾಲ್ಕು ಜನ ಇರ್ತಾರೆ, ಒಂದೊಂದು ಡಿಪಾರ್ಟ್ಮೆಂಟ್ಗೆ ಒಬ್ರು ಇರ್ತಾರೆ. ಹಾಗಾಗಿ ಯಾವ ಒಬ್ಬ ವ್ಯಕ್ತಿಯು ಮಾಹಿತಿ ಅಧಿಕಾರಿ ಇರ್ತಾನೆ, ಅವ್ರು ಯಾರು ಅಂತ ತಿಳ್ಕೊಂಡು ನಂತರದಲ್ಲಿ ನೀವು ಒಂದು ಅಪ್ಲಿಕೇಶನ್ ಹಾಕಬೇಕು ಅಂತ ಹೇಳ್ಬೋದು ಸ್ನೇಹಿತರೆ. ಮಾಹಿತಿ ಹಕ್ಕು ಅಧಿನಿಯಮದ ರೂಲ್ಸ್ ಪ್ರಕಾರವಾಗಿ ಪ್ರತಿಯೊಬ್ಬ ಸಾರ್ವಜನಿಕ ಕಚೇರಿಯಲ್ಲಿ ಮಾಹಿತಿ ಹಕ್ಕು ಅಧಿಕಾರಿ ಯಾರು ಮತ್ತು ಮೇಲ್ಮನವಿ ಅಧಿಕಾರಿ ಯಾರು, ಯಾರನ್ನು ಸಂಪರ್ಕಿಸಬೇಕು, ಅದ್ರ ಬಗ್ಗೆ ಎಲ್ಲ ಒಂದು ಡೀಟೇಲಾಗಿ ಒಂದು ಬೋರ್ಡೇ ಬರೀಬೇಕು ಅಂತ ಹಾಕಿದ್ದಾರೆ ಸ್ನೇಹಿತರೆ. ಅದು ಯಾರೂ ಸಹ ಹಲವಾರು ನಾನು ಡಿಪಾರ್ಟ್ಮೆಂಟಲ್ಲಿ ನೋಡ್ದಂಗೆ ಎಲ್ಲೂ ಸಹ ಬೋರ್ಡ್ಗಳು ಮೆನ್ಷನ್ ಮಾಡ್ತಾ ಇಲ್ಲ. Must and should board mention ಮಾಡಿರಲೇಬೇಕು. ನೀವು ಯಾರು ಹೋಗಿ ಯಾವುದೋ ಒಂದು ಇಲಾಖೆಯಲ್ಲಿ ಹೋಗಿ ನಿಮ್ಮ ಕಣ್ಣಿಗೆ ಎಲ್ಲಾರು ಒಂದು ಬೋರ್ಡು ಕಾಣಿಸಿಲ್ಲ ಅಂತ ಹೇಳಿದ್ರೆ ಮಾಹಿತಿ ಹಕ್ಕು ಅಧಿನಿಯಮದ ಪ್ರಕಾರವಾಗಿ ಯಾವೊಬ್ಬ ವ್ಯಕ್ತಿಯನ್ನು ಸಂಪರ್ಕ ಮಾಡಬೇಕು, ಯಾರು ಒಬ್ಬ ವ್ಯಕ್ತಿ ಮಾಹಿತಿಯ ಹಕ್ಕು ಅಧಿನಿಯಮದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು ಯಾವ್ದಾರು ಒಂದು ಬೋರ್ಡ್ ಹಾಕಿಲ್ಲ ಅಂತ ಹೇಳಿದ್ರೆ ಧೈರ್ಯವಾಗಿ ಹೋಗಿ ಕೇಳಿ ನೀವು ಹೋಗ್ಬಿಟ್ಟು ಸಂಬಂಧಪಟ್ಟ ಅಧಿಕಾರಿ ಯಾರಿರ್ತಾರೆ, ಯಾರು ಆ ಡಿಪಾರ್ಟ್ಮೆಂಟ್ ಹೆಡ್ ಇರ್ತಾರೆ, ಎಕ್ಸಾಂಪಲ್ ತಹಶೀಲ್ದಾರೇ ಇರ್ಬೋದು, ಅಥವಾ RA VA ಇರ್ಬೋದು, PDO ಇರ್ಬೋದು, ಅಥವಾ ಇಂಜಿನಿಯರ್ ಚೀಫ್ ಆಫೀಸರ್ ಇರ್ಬೋದು. ಅವ್ರನ್ನ ಹೋಗಿ ಧೈರ್ಯವಾಗಿ ಕೇಳಿ, ಯಾಕೆ ಹಾಕಿಲ್ಲ ನಿಮ್ಮ ಆಫೀಸಲ್ಲಿ, ಬೋರ್ಡ್ ಹಾಕಬೇಕಲ್ವ, ಮಾಹಿತಿ ಹಕ್ಕು ಅಧಿನಿಯಮ 2005 ಪ್ರಕಾರವಾಗಿ ರೂಲ್ಸ್ ಏನು ಹೇಳುತ್ತೆ ಅದನ್ನು ಕೇಳಿ. ನೀವು ಕೇಳಿ ಖಂಡಿತವಾಗ್ಲೂ ನೀವನ್ನ ಕೇಳಿ ತಿಳ್ಕೊಬೋದು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಯಾರು ಅನ್ಯಾಯಕ್ಕೆ ಒಳಪಟ್ಟಿರ್ತಾರೋ, ಯಾರು ನ್ಯಾಯ ಬೇಕು ಅಂತ ಹೋರಾಟ ಮಾಡ್ತಾರೋ ಖಂಡಿತವಾಗ್ಲೂ ಹೋರಾಟ ಮಾಡಿ ನಿಮಗೆ ನ್ಯಾಯ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ಬೋದು. ನಂತರದಲ್ಲಿ ಸ್ನೇಹಿತರೆ, ಒಂದು ಮಾಹಿತಿ ಹಕ್ಕು ಅಧಿನಿಯಮದ ಪ್ರಕಾರ ಒಂದು ಅಪ್ಲಿಕೇಶನ್ ಹಾಕಬೇಕಾದ್ರೆ ಒಂದು ಶೀಟಿಗೆ 2 ರೂಪಾಯಿ ಚಾರ್ಜ್ ಮಾಡ್ತಾರೆ ಸ್ನೇಹಿತರೆ. ಒಂದು ಡಾಕ್ಯುಮೆಂಟ್ ಕೊಡಬೇಕು ಅಂತೇಳಿ 2 ರೂಪಾಯಿ ಚಾರ್ಜ್ ಮಾಡ್ತಾರೆ. ಹಾಗಾಗಿ ನೀವು 10 ರೂಪಾಯಿ ಶುಲ್ಕ ನಿಗದಿ, ಒಂದು ಮಿನಿಮಮ್ ಶುಲ್ಕವನ್ನು ಪೇ ಮಾಡಬೇಕಾಗತ್ತೆ ಅಂತಲೇ ಹೇಳ್ಬೋದು. 10 ರೂಪಾಯಿ ಶುಲ್ಕವನ್ನು ನೀವು ಥ್ರೂ ಕ್ಯಾಶೇ ಕಟ್ಬೋದು, ಅಥವಾ ಪೋಸ್ಟ್ ಆಫೀಸ್ಗೆ ಹೋದರೆ ನಿಮಗೆ ಪೋಸ್ಟಲ್ ಆರ್ಡರ್ ಅಂತ ಸಿಗುತ್ತೆ ಸ್ನೇಹಿತರೆ. ಪೋಸ್ಟಲ್ ಆರ್ಡರ್ ತಗೊಂಡು ನೀವು ಒಂದು ಪೇ ಮಾಡ್ಬೋದು ಅಂತ ಹೇಳ್ಬೋದು. ಪೋಸ್ಟಲ್ ಆರ್ಡರ್ 10 ರೂಪಾಯಿದು ಹಾಕ್ಬೋದು, ಇಲ್ಲ 20 ರೂಪಾಯಿದು ಹಾಕ್ಬೋದು. ನೀವು ಏನು ಡಾಕ್ಯುಮೆಂಟ್ ಕೇಳಿರ್ತೀರ, ಎಷ್ಟು ಪೇಜಸ್ ಬರ್ಬೋದು, ಅದರ ಆಧಾರದ ಮೇಲೆ ನೀವು ಒಂದು ಪೋಸ್ಟಲ್ ಆರ್ಡರ್ನ ಹಾಕಿ ಅಂತ ಹೇಳ್ಬೋದು. ಪೋಸ್ಟಲ್ ಆರ್ಡ್ರಲ್ಲಿ ಒಂದು ಅಕ್ನಾಲಜ್ಮೆಂಟ್ ಇರುತ್ತೆ, ಒಂದು ಪೋಸ್ಟಲ್ ಚೆಕ್ ಟೈಪ್ ಬರುತ್ತೆ, ಒಂದು ಚೆಕ್ ಟೈಪೇ ಬರುತ್ತೆ, ಅದೇ ಒಂದು ಸಪ್ರೇಟ್ ಇರುತ್ತೆ. ಅದರಲ್ಲಿ ಮೆನ್ಷನ್ ಮಾಡಬೇಕು ಯಾರ್ಯಾರು ಕೊಡ್ತಾ ಇದ್ದೀರಾ, ಫ್ರಮ್ ಅಡ್ರೆಸ್ ಏನು ಟು ಅಡ್ರೆಸ್ ಮೆನ್ಷನ್ ಮಾಡಿ ನೀವೇನು ಒಂದು ಅರ್ಜಿ ಸಲ್ಲಿಸ್ತಾ ಇದ್ದೀರಾ, ಅರ್ಜಿ ಜೊತೆ ಅಕ್ನಾಲಜ್ಮೆಂಟ್ನ ನೀವು ಪಡ್ಕೊಂಡು ಅದನ್ನು ಅರ್ಜಿ ಜೊತೆ ಪಿನ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಪಿನ್ ಮಾಡಿಬಿಟ್ಟು ಒಂದು ಅಪ್ಲಿಕೇಶನ್ ನೀವು ಡೈರೆಕ್ಟು ಹೋಗಿ ಸಂಬಂಧಪಟ್ಟ ಇಲಾಖೆಗೆ ಟಪಾಲಿಗೆ ಹೋಗಿ ಕೊಡ್ಬೋದು ಸ್ನೇಹಿತರೆ. ಅಥವಾ ಥ್ರೂ ಪೋಸ್ಟ್ ಮುಖಾಂತರನೂ ಪೋಸ್ಟ್ ಮಾಡೋದು. ಯಾವ ಇಲಾಖೆಗೆ ಕಳಿಸ್ತಾ ಇದ್ದೀರಾ ಆ ಇಲಾಖೆ ಹೆಸರು ಬರ್ಬಿಟ್ಟು RTIಯಿಂದ ಕಳಿಸ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಒಂದು ಪೋಸ್ಟ್ ಮುಖಾಂತರನೂ ಸಹ ನೀವು ಪೋಸ್ಟ್ ಮಾಡೋದು. ಪೋಸ್ಟ್ ಮಾಡಿದ್ಮೇಲೆ ರಿಜಿಸ್ಟರ್ ಪೋಸ್ಟ್ ಮಾಡಿ, ಸ್ಪೀಡ್ ಪೋಸ್ಟು ನಾರ್ಮಲ್ ಪೋಸ್ಟ್ ಮಾಡಬೇಡಿ. ಯಾಕೆಂದರೆ ನಿಮಗೆ ಅಕ್ನಾಲಜ್ಮೆಂಟ್ ಬೇಕು. ಯಾವ ಒಬ್ಬ ವ್ಯಕ್ತಿ ಒಂದು ಮಾಹಿತಿ ಹಕ್ಕು ಅಧಿನಿಯಮದಲ್ಲಿ ನಿಮ್ಮನ್ನು ಒಂದು ಅಪ್ಲಿಕೇಶನ್ನ ಪಡ್ಕೊಂಡಿರ್ತಾನೋ ಆ ಒಂದು ಪಡ್ಕೊಂಡ್ಮೇಲೆ ಸಿಗ್ನೇಚರ್ ಮಾಡಿ ನಿಮ್ಗೆ ಕಳಿಸ್ತಾನೆ ರಿಟರ್ನು. ಆ ಅಕ್ನಾಲಜ್ಮೆಂಟ್ ಬರುತ್ತೆ. ಅಕ್ನಾಲಜ್ಮೆಂಟು ಪೋಸ್ಟಲ್ ರಿಸಿಪ್ಟ್ ಇಟ್ಕೊಂಡು ನೀವು ಮೇಲ್ಮನೆಗೆ ಹೋಗ್ಬೇಕಾದ್ರು ಯೂಸ್ ಆಗುತ್ತೆ. ಒಂದು ವೇಳೆ ಬೈ ಹ್ಯಾಂಡ್ ಕೊಡ್ತೀರಾ ಅಂತ ಹೇಳಿದ್ರೆ ಆ ಒಂದು ಜೆರಾಕ್ಸ್ ಮಾಡಿಸಿ ಜೆರಾಕ್ಸ್ಗೆ ಒಂದು ಸೀಲ್ ಹಾಕ್ಸ್ಕೋಬೇಕು ಸ್ನೇಹಿತರೆ. ಸೀಲ್ ಹಾಕ್ಸ್ಕೊಂಡು ಇಟ್ಕೊಂಡ್ರೆ, ನೀವು ಒಂದು ಅಕ್ನಾಲಜ್ಮೆಂಟ್ ಅಂತ ಇಟ್ಕೊಂಡ್ರೆ ಖಂಡಿತವಾಗಲೂ ನಿಮಗೆ ಏನಾದ್ರು ಒಂದು ಡಾಕ್ಯುಮೆಂಟ್ ಅವ್ರು ಇನ್ ಟೈಮಲ್ಲಿ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಅವ್ರ ವಿರುದ್ಧ ಮೇಲ್ಮನವಿ ಹೋಗೋಕ್ಕೆ ನಿಮಗೆ ಅವಕಾಶ ಇರುತ್ತೆ. ಹಾಗಾಗಿ ಮೇಲ್ಮನವಿ ಹೋಗಬೇಕು ಅಂತ ನಿಮ್ಮ ಹತ್ರ ಅಕ್ನಾಲಜ್ಮೆಂಟ್ ಇದ್ದರೆ ಒಳ್ಳೆಯದು. ಯಾಕೆಂದರೆ ಅವ್ರು ನಿಮಗೆ ಮಾಹಿತಿ ಹಕ್ಕಲ್ಲಿ ಅಪ್ಲಿಕೇಶನ್ ಹಾಕಿಲ್ಲ ಅಂತ ಹೇಳ್ಬಿಟ್ಟು ಸುಳ್ಳು ಹೇಳ್ಬಿಡ್ತಾರೆ ಬೇಕಾದ್ರೆ. ಅಂಥ ಜನಗಳು ನಮ್ಮಲ್ಲಿರೋದು. ಹಾಗಾಗಿ ಅಕ್ನಾಲಜ್ಮೆಂಟ್ ಇಟ್ಕೊಳ್ಳಿ. ಅಕ್ನಾಲಜ್ಮೆಂಟ್ ಇರೋದ್ರಿಂದ ನಿಮಗೆ ಅಪ್ಲಿಕೇಶನ್ ಬಂದಿಲ್ಲ ಅಂತ ಸುಳ್ಳು ಹೇಳೋದು ತಪ್ಪುತ್ತೆ ಸ್ನೇಹಿತರೆ. ನೀವೇನು ಅಪ್ಲಿಕೇಶನ್ ಕೊಟ್ಟಿರ್ತೀರೋ 30 ಡೇಸ್ ಒಳಗಡೆ ನಿಮಗೆ ಮಾಹಿತಿ ಕೊಡಲೇಬೇಕು. 30 ದಿನಗಳ ಒಳಗಡೆ ನೀವು ಒಂದು ವೇಳೆ ಅವರು ನಿಮಗೆ ಮಾಹಿತಿ ಕೊಟ್ಟಿಲ್ಲ ಅಂತ ಹೇಳಿದ್ರೆ ನೀವು ಅವರ ವಿರುದ್ಧ ಮೇಲ್ಮನವಿಯನ್ನು ಹೋಗ್ಬೋದು ಸ್ನೇಹಿತರೆ. ಮೇಲ್ಮನವಿ ಹೋಗಿ ಅಲ್ಲಿ ನೀವು ಅವ್ರ ಮೇಲೆ ವಿರುದ್ಧ ಕಂಪ್ಲೇಂಟು ಸಹ ಕೊಡ್ಬೋದು. ನನಗೆ ಈ ಥರ ಅಪ್ಲಿಕೇಶನ್ ಹಾಕಿದ್ದೀನಿ ಮಾಹಿತಿ ಹಕ್ಕು ಅಧಿನಿಯಮ 2005 ಪ್ರಕಾರವಾಗಿ, ಆದರೆ ನನಗೆ ಯಾವುದೇ ರೀತಿ ಮಾಹಿತಿನ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ನೀವು ಒಂದು ಅಪೀಲನ್ನು ಹಾಕ್ಬೋದು. ಆದರೆ ಅಪೀಲ್ ಹಾಕ್ಬೇಕಾದ್ರೆ ನಿಮ್ಮ ಹತ್ರ ಒಂದು ಡಾಕ್ಯುಮೆಂಟ್ ಇರಬೇಕು. ಏನು ಅರ್ಜಿ ಸಲ್ಲಿಸಿರ್ತೀರೋ ಅದು ಅಕ್ನಾಲಜ್ಮೆಂಟ್ ಇಟ್ಕೊಳ್ಳಿ. ಪೋಸ್ಟ್ ಮಾಡಿದ್ರೆ ಪೋಸ್ಟಲ್ ರಿಸಿಪ್ಟು, ಪೋಸ್ಟಲ್ ಅಕ್ನಾಲಜ್ಮೆಂಟು ಡೈರೆಕ್ಟಾಗಿ ಕೊಟ್ಟಿದ್ರೆ ಒಂದು ಜೆರಾಕ್ಸ್ ಮಾಡಿಸಿ ಒಂದು ಸೀಲ್ ಹಾಕ್ಸ್ಕೊಳ್ಳಿ ಅದಕ್ಕೆ.
ಸೀಲ್ ಹಾಕ್ಸಿಲ್ಲ ಅಂತ ಹೇಳಿದ್ರೆ ಒಂದು ಬರೀ ಜೆರಾಕ್ಸ್ ಇಟ್ಕೊಂಡು ಪ್ರಯೋಜನಕ್ಕೆ ಬರೋಲ್ಲ. ಹಾಗಾಗಿ ಒಂದು ಅಕ್ನಾಲಜ್ಮೆಂಟ್ ಅಂತ ಇಟ್ಕೊಳ್ಳಿ. ಮಾಹಿತಿ ಹಕ್ಕು ಅಧಿನಿಯಮದೊಂದೇ ಅಲ್ಲ, ನೀವೆಲ್ಲೇ ಯಾವುದೇ ಕಚೇರಿಗೆ ಹೋದ್ರೂ ಒಂದು ಅಪ್ಲಿಕೇಶನ್ ಕೊಡ್ತೀರಾ ಅಂತ ಹೇಳಿದ್ರೆ ಅಪ್ಲಿಕೇಶನ್ಗೆ ಒಂದು ಅಕ್ನಾಲಜ್ಮೆಂಟ್ ಅನ್ನೋದನ್ನ ಪಡ್ಕೊಳ್ಳಿ. ಅಕ್ನಾಲಜ್ಮೆಂಟ್ ಪಡ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಅಧಿಕಾರಿ ಯಾರಿರ್ತಾರೆ ಅವರು ನನಗೆ ಆ ಅಪ್ಲಿಕೇಶನೇ ಬಂದಿಲ್ಲ ಅಂತ ಈಸಿಯಾಗಿ ಹೇಳ್ಬಿಡ್ತಾರೆ. ಹಾಗಾಗಿ ಒಂದು ಅಕ್ನಾಲಜ್ಮೆಂಟ್ ಅಂತ ಇದ್ದರೆ ಅವ್ರ ವಿರುದ್ಧ ನೀವು ಹೋರಾಟ ಮಾಡ್ಬೋದು ಅಂತ ಹೇಳ್ತೀನಿ ಸ್ನೇಹಿತರೆ. ಇದಿಷ್ಟು ಮಾಹಿತಿ ಹಕ್ಕು ಅಧಿನಿಯಮದಲ್ಲಿ ಯಾವ ರೀತಿ ಒಂದು ಅಪ್ಲಿಕೇಶನ್ ಹಾಕ್ತೀರಾ, ಯಾರೆಲ್ಲ ಅಪ್ಲಿಕೇಶನ್ ಹಾಕ್ಬೋದು ಮತ್ತು ಅದರ ಆಗು ಹೋಗುಗಳು ಏನಿದೆ ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾದ ಮಾಹಿತಿಯನ್ನು ನೀಡಿದ್ದೇನೆ ಅಂತ ಭಾವಿಸ್ತೇನೆ ಸ್ನೇಹಿತರೆ. ಮುಂದಿನ ವೀಡಿಯೋದಲ್ಲಿ ನಾನು ಮೇಲ್ಮನವಿಯನ್ನು ಹೇಗೆ ಸಲ್ಲಿಸೋದು ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾದ ಮಾಹಿತಿ ಕೊಡ್ತೀನಿ. ಹೀಗೆ ನಿರಂತರವಾಗಿ ವೀಕ್ಷಣೆ ಮಾಡಿ ನನ್ನ Kannada legal awareness YouTube channel. ನಾನು ನಿಮ್ಮ advocate Vinay Kumar. Thank you.